Hi friends, welcome to Manfish Farm. So ನೋಡಿ, ಈ ಗಿಡ ಇದೆಯಲ್ಲ, ಈ ಗಿಡ ಇಲ್ಲಿ ಕಾಣ್ತಾ ಉಂಟು ನಿಮಗೆ. ಸೊ ಈ ಗಿಡ ನಾನು ಆವತ್ತೊಂದು ವೀಡಿಯೋದಲ್ಲಿ ಹೇಳಿದ್ದೆ, ನಾನು ಈ ಗಿಡನ ಬೇರೆನೇ ಒಂದು ಸಪ್ರೇಟಾಗಿ ಸಾಕ್ತಾ ಇದ್ದೇನೆ ಅಂತ. ಈ ಗಿಡದ ಬೆನಿಫಿಟ್ ಏನಂತ ಹೇಳಿದರೆ, ಈ ಗಿಡ ಒಂದು ಆಕ್ಸಿಜನ್ ಒಂದು ಪ್ರೊಡ್ಯೂಸ್ ಮಾಡಲಿಕ್ಕೆ ಫಿಶ್ಶಿಗೆ ಬಹಳ ಒಳ್ಳೆಯದು, ಸರಿಯಾ? ಸೊ ಈ ಗಿಡವನ್ನು ನೋಡಿ, ಈ ಗಿಡ ಈಗ ಜಾಸ್ತಿ ಉದ್ದ ಆಯಿತು ಅಂತೇಳಿ ಇದಕ್ಕೆ ಏನು ಯಾವುದೇ ಒಂದು ಮೇಂಟೈನ್ ಅಗತ್ಯ ಇಲ್ಲ, ಯಾವುದೇ ಒಂದು ಮೇಂಟೈನ್ ಮಾಡುವಂಥ ಅಗತ್ಯ ಇಲ್ಲ, ಓಕೆನಾ? ಸೊ ಈ ಗಿಡ ನೋಡಿ ಸ್ವಲ್ಪ ಉದ್ದ ಆಯಿತು, ಸ್ವಲ್ಪ ಉದ್ದ ಜಾಸ್ತಿ ಅಂದರೆ ಎಷ್ಟೇ ಉದ್ದ, ಎಷ್ಟುದ್ದ ಬಿಡಿ, ಎಷ್ಟುದ್ದ ಆಗ್ತದಲ್ವ. ಸೊ ಆವಾಗ ಈ ರೀತಿ ಕಟ್ ಮಾಡಿ ಹಾಕಿದಾಯಿತು, ಪುನಃ ಒಂದು ಚಿಗುರು ಬರ್ತಾ ಇರ್ತದೆ ಅಲ್ಲಿ, ತನ್ನಷ್ಟಕ್ಕೆ ಪುನಃ ಒಂದು ಚಿಗುರು ಬರ್ತಾ ಇರ್ತದೆ ನೋಡಿ. ಈಗ ಇದು ಗಿಡ ಈಗ ಉದ್ದ ಇದೆ ಅಲ್ವಾ? ಸೊ ನೋಡಿ, ಉದ್ದ ಬಹಳ ಉದ್ದ ಇದೆ ನೋಡಿ. ಇದನ್ನು ಹೀಗೆ ಒಂದು ಕಟ್ ಮಾಡಿ ಹಾಕಿದರೆ ಆಯಿತು ಅಷ್ಟೇ. ಕಟ್ ಮಾಡಿದರೆ ಅದು ಇನ್ನೊಂದು ಚಿಗುರಾಗಿ, ಹೊಸ ಚಿಗುರಾಗಿ ಬರ್ತಾ ಇರ್ತದೆ ನೋಡಿ. ಈ ಟಬ್ಬಲ್ಲಿ ಫುಲ್ಲು ಅದೇ ಗಿಡ ನೋಡಿ, ಈ ಟಬ್ಬಲ್ಲಿ, ಈ ಟಬ್ಬಲ್ಲಿ ಮತ್ತು ಪುನಃ ಈ ಟಬ್ಬಲ್ಲಿ ಫುಲ್ ಅದೇ ಗಿಡ ಇದೆ ನೋಡಿ. ನೀವು ಸುಮ್ಮನೆ ಆಕ್ಸಿಜನ್ ಪಂಪ್ ಎಲ್ಲ ಕೊಡ್ತೀರಲ್ವ, ಸೊ ಅದರ ಬದಲಿಗೆ ಈ ನ್ಯಾಚುರಲ್ ವೇಯಲ್ಲಿ ಫಿಶನ್ನು ಸಾಕಿದರೆ ಫಿಶ್ ಕೂಡ ತುಂಬ ಹೆಲ್ದಿಯಾಗಿರುತ್ತೆ ನೋಡಿ. ಈ ಗಿಡ ಹೇಗುಂಟು ನೋಡಿ ಅಲ್ವಾ, ಎಷ್ಟೊಂದು ಚೆನ್ನಾಗಿದೆ ನೋಡಿ. ಆ್ಯಕ್ಚುಲಿ ಇದು ಸ್ವಲ್ಪ ಟೈಮ್ ಆಯಿತು ಸ್ವಲ್ಪ, ಹಾಗಾಗಿ ಈ ರೀತಿ ಕಲರ್ ಬಂದಿದೆ ನೋಡಿ. ನೋಡಿ ಅಲ್ವಾ, ಕಾಣ್ತಾ ಉಂಟಾ? ಸೊ ಇದರಲ್ಲಿ ಫಿಶ್ ಕೂಡ ಬಿಟ್ಟಿದ್ದೇನೆ, ಯಾಕಂತೇಳಿ ಇದನ್ನು ಹಾಗೇನೆ ಇಟ್ಟರೆ ಇದರಲ್ಲಿ ಮಾಸ್ಕಿಟೋ ಬಂದು ಮೊಟ್ಟೆ ಇಡ್ತದಲ್ವಾ. ಸೊ ಹಾಗಾಗಿ ಫಿಶ್ ಕೂಡ ಒಂದು ಎರಡು ಬಿಟ್ಟಿದ್ದೇನೆ. ಫಿಶ್ ಎರಡು ಫಿಶ್ ಅಷ್ಟೇ ಇರೋದು, ಜಾಸ್ತಿ ಬಿಡಲಿಕ್ಕೆ ಹೋಗಿಲ್ಲ ನೋಡಿ. ಆ ಫಿಶ್ ಕೂಡ ಸಣ್ಣ ಸಣ್ಣ ಮರಿ ಎಲ್ಲ ಹಾಕಿದ್ದಾರೆ, ಮರಿ ಉಂಟು ಅದರಲ್ಲಿ, ಇದರಲ್ಲಿ ಮರಿ ಉಂಟು, ಕಾಣ್ತಾ ಇಲ್ಲ ಈಗ ನೋಡಿ. ಓ, ಅಲ್ಲಿ ಎಡೆಯಲ್ಲೆಲ್ಲ ಮರಿ ಉಂಟು, ಎಡೆಯಲ್ಲೆಲ್ಲ ಮರಿ ಉಂಟು, ಕಾಣ್ತಾ ಇಲ್ಲ. ಇವತ್ತು ನಿನ್ನೆ ಏನೋ ಮರಿ ಇಟ್ಟಿದೆ ನೋಡಿ. ಈ ಥರದ ಚಿಗುರು ನೋಡಿ, ಈ ಥರ ಚಿಗುರು ಬರ್ತದೆ ನೋಡಿ, ಈ ಥರದ ಚಿಗುರು ಬರ್ತದೆ. ಸ್ವಲ್ಪ ಉದ್ದ ಆಯಿತು ಅಂತ ಇಟ್ಕೊಳ್ಳಿ, ಸ್ವಲ್ಪ ಉದ್ದ ಆಯಿತಾ ಕಟ್ ಮಾಡಿ ಜಸ್ಟ್ ಇಲ್ಲಿ ಹಾಕಿಬಿಟ್ರೆ ಆಯ್ತು. ಈಗ ಅದು ತನ್ನಷ್ಟಕ್ಕೆ ಪುನಃ ಒಂದು ಹೊಸ ಚಿಗುರಾಗಿ ಬರ್ತಾ ಇರ್ತದೆ. ಸೊ ಇದಕ್ಕೆ ಯಾವುದೇ ರೀತಿಯ ಮೇಂಟೈನ್ ಮಾಡಬೇಕಂತಿಲ್ಲ ನಿಮಗೆ. ನಾನು ಹೇಳೋದಂದರೆ ಈ ಪ್ಲ್ಯಾಂಟು ತುಂಬ ನಿಮಗೆ ತುಂಬ ಯೂಸ್ಫುಲ್ ಆಗಿರುತ್ತೆ. ಈ ಪ್ಲ್ಯಾಂಟ್ ಉಂಟಲ್ಲ, ಫಾಕ್ಸ್ ಟೇಲ್ ಪ್ಲ್ಯಾಂಟ್ ಅಂತ. ಸೊ ಇದಕ್ಕೆ ಫಾಕ್ಸ್ ಟೇಲ್ ಪ್ಲ್ಯಾಂಟ್ ಯಾಕೆ ಹೆಸರು ಬಂತು ಅಂತ ಹೇಳಿದರೆ, ಇದರ ಹೆಸರು, ಇದರ ಇದು ನೋಡಿ, ಫಾಕ್ಸ್, ಇದು ನರಿ ಹಾಗೆ, ಫಾಕ್ಸ್ ಆಗಿ ಇದರ ಗರಿ ಉಂಟಲ್ವ, ಗರಿ ಗರಿಯಾಗಿ ಅಳ. ಸೊ ಅದಕ್ಕೆ ಫಾಕ್ಸ್ ಟೇಲ್ ಪ್ಲ್ಯಾಂಟ್ ಅಂತ ಇದಕ್ಕೆ ಹೆಸರು ಬಂದಿದೆ. ಸೊ ಇನ್ನೊಂದು ಪ್ಲ್ಯಾಂಟ್ ಉಂಟು ಈ ಇದಕ್ಕೆ, ಈ ಪ್ಲ್ಯಾಂಟಿಗೆ ಗಾರ್ಡನಿಂಗಲ್ಲಿ ಕೂಡ ಫಾಕ್ಸ್ ಟೇಲ್ ಅಂತ ಹೇಳ್ತಾರೆ. ಅದು ಬೇರೆ ಪ್ಲ್ಯಾಂಟ್. ಬಟ್ ಇದು ಎಕ್ವೇರಿಯಂ ಹಾಬಿಯಲ್ಲಿ ಈ ಪ್ಲ್ಯಾಂಟ್ ಫಾಕ್ಸ್ ಟೇಲ್ ಪ್ಲ್ಯಾಂಟ್ ಅಂತ, ಓಕೆನಾ? ಸೊ ನನಗೀಗ ಟೈಮ್ ಸಿಕ್ಕಿಲ್ಲ, ಸೊ ಸ್ವಲ್ಪ ಏನು ಬೇರೆ ಬೇರೆ ಮಾಡಿ ಹಾಕಲಿಲ್ಲ, ಎಲ್ಲ ಒಟ್ಟಿಗೆ ಹಾಕಿದ್ದೇನೆ ನೋಡಿ. ಈಗ ಕಟ್ ಮಾಡಿ ಜಸ್ಟ್ ಈಗ ಹಾಕಿದರೆ ಆಯಿತು ಅಷ್ಟೇ, ಪುನೊಂದು ಹೊಸ ಚಿಗುರಾಗಿ ಬರ್ತಾ ಇದ್ದಾವೆ.
ಏನು ಇದಕ್ಕೆ ಮೇಂಟೈನ್ ಮಾಡಬೇಕಂತಿಲ್ಲ. ನೀವು ಒಂದು ವಾರಕ್ಕೆ ಒಂದು ಸರಿ ಇದರ ನೀರು ಚೇಂಜ್ ಮಾಡಿದರೆ ಸಾಕು. ಈಗ ಮಳೆಗಾಲ ನಾನು ಏನು ಚೇಂಜ್ ಮಾಡೋದಿಲ್ಲ, ನೀರೆಲ್ಲ ಚೇಂಜ್ ಮಾಡ್ತಾಯಿಲ್ಲ ಈಗ. ಸೊ ನೀವು ಒಂದು ಬೇಸಿಗೆಯಲ್ಲಿ ಇಟ್ಟಿದ್ದರೆ ಒಂದು ವಾರಕ್ಕೆ ಒಂದು ಸರಿ ನೀರು ಅರ್ಧ ಚೇಂಜ್ ಮಾಡಿ ಪುನಃ ಅದು ನೀವು ಹೊಸ ನೀರು ಹಾಕಿ ಅದು ಇಟ್ಟರೆ ಸಾಕು. ತನ್ನಷ್ಟಕ್ಕೆ ಏನು ಇದಕ್ಕೆ ಫುಡ್ ಹಾಕುವಂಥದ್ದು ಅಥವಾ ಏನು ಇದು ಮಾಡುವಂಥದ್ದು ಏನು ಮಾಡಬೇಕಾಗಿಲ್ಲ. ಬಟ್ ಇದನ್ನು ಇಡುವಾಗ ನೀವು ಉಂಟಲ್ಲ ಮುಖ್ಯವಾಗಿ ನೋಡಬೇಕಾಗಿರೋದು, ಇದು ಬಿಸಿಲು ಡೈರೆಕ್ಟಾಗಿ ಬಿಸಿಲು ಬಿಡ್ತಲ್ವ, ಈ 1 ಗಂಟೆ ಬಿಸಿಲಾಗಿ ಜೋರು ಬಿಸಿಲು ಬಿಡ್ತಲ್ವ, ಸೊ ಆಗ ಜಾಗದಲ್ಲಿ ಇಡಬೇಡಿ. ಅಂದರೆ ಬಿಸಿಲು ಡೈರೆಕ್ಟಾಗಿ ಬೀಳುವಂಥ ಜಾಗದಲ್ಲಿ ಇಡಬೇಡಿ. ಒಂದು ಏನು ಸಾಧಾರಣ ಬಿಸಿಲು, ಈಗ ಒಂದು ಮರದ ಕೆಳಗೆ, ಸೊ ಆ ಥರದ ಜಾಗದಲ್ಲಿ ಇಡಿ. ಅಂದರೆ ಒಂದು ಸಾಧಾರಣ ಒಂದು 10 ಗಂಟೆ ಒಳಗಿನ ಬಿಸಿಲು ಬೀಳ್ತದೆ ನೋಡಿ, ಆ ಥರದ ಬಿಸಿಲಲ್ಲಿ ಇಡಿ. ಡೈರೆಕ್ಟಾಗಿ ಒಂದು ಫೋಕಸ್ ಆಗಿ ಬಿಸಿಲು ಬೀಳುವಂಥ ಜಾಗದಲ್ಲಿ ಇಡಬೇಡಿ. ಸೊ ಆವಾಗ ಏನಾಗುತ್ತೆ ಅಂದರೆ ಇದರಲ್ಲಿ ಪಾಚಿ ಕ್ರಿಯೇಟ್ ಆಗಿ ಈ ಗಿಡ ಎಲ್ಲ ಸಾಯ್ತದೆ, ಕೊಳೆತು ಹೋಗಲಿಕ್ಕೆ ಶುರುವಾಗ್ತದೆ. ಸೊ ಹಾಗಾಗಿ ಡೈರೆಕ್ಟಾಗಿ ಬಿಸಿಲು ಬೀಳುವ ಜಾಗದಲ್ಲಿ ಇಡಬೇಡಿ. ಸೊ ಮೀಡಿಯಮ್ ಬೆಳಕು, ಮೀಡಿಯಮ್ ಬಿಸಿಲು ಬೀಳುವ ಜಾಗದಲ್ಲಿ ಇಡಿ. ಆವಾಗ ಒಳ್ಳೆಯ ಗ್ರೋತ್ ಆಗುವಂಥ ಚಾನ್ಸಸ್ ಇರ್ತದೆ, ಸರಿಯಾ? ಸೊ ನಾನು ಕೂಡ ನೋಡಿ ಇಲ್ಲಿ ಮರದ ಕೆಳಗೆ ಇಟ್ಟಿದ್ದೆ ನೋಡಿ, ಇಲ್ಲಿ ಅಷ್ಟೊಂದು ಬಿಸಿಲು ಬೀಳುವುದಿಲ್ಲ. ಬಿಸಿಲು ಬಿದ್ದರೂ ಒಂದು ಗಂಟೆ ಮಾತ್ರ ಬಿಸಿಲು ಬೀಳುತ್ತೆ. ಅದು ಬೇಸಿಗೆಯಲ್ಲಿ, ಬೇಸಿಗೆ ಕಾಲದಲ್ಲಿ 1 ಗಂಟೆ ಹೊತ್ತು ಮಾತ್ರ ಬಿಸಿಲು ಬೀಳುತ್ತೆ, ಮತ್ತು ಯಾವುದೇ ಬಿಸಿಲು ಬೀಳುವುದಿಲ್ಲ. ಸೊ ಹಾಗಾಗಿ ಇಲ್ಲಿ ಇಟ್ಟಿದ್ದೇನೆ ಈ ಪ್ಲೇಸಲ್ಲಿ. ತುಂಬ ಒಳ್ಳೆಯಾಗಿ ಚಿಗುರು ಬರ್ತಾ ಉಂಟು ನೋಡಿ. ಅಲ್ಲೆಲ್ಲ ಫಿಶ್ಗಳು ಉಂಟು ನೋಡಿ, ಕಾಣ್ತಾ ಉಂಟು. ಅದು ಒಳಗೋಯ್ತು. ಓ, ಅಲ್ಲಿ ಒಂದು ಫಿಶ್ ಉಂಟು ನೋಡಿ, ಓ ಅಲ್ಲೊಂದು ಫಿಶ್. ಇದನ್ನು ಹೀಗೆ ಬಿಟ್ಟರೆ ಉಂಟಲ್ಲ, ಇದರಲ್ಲಿ ಮಾಸ್ಕಿಟೋ ಬಂದು ಮೊಟ್ಟೆ ಇಡ್ತದೆ. ಮೊಟ್ಟೆ ಇಟ್ಟು ಮರಿ ಮಾಡಿ ಅದೆಲ್ಲ ಸಮಸ್ಯೆ ಆಗುತ್ತೆ. ಅದಕ್ಕೋಸ್ಕರ ಇದರಲ್ಲಿ ಎರಡೆರಡು ಫಿಶನ್ನು ಹಾಕಿಟ್ಟಿದ್ದೇನೆ. ಸೊ ಆ ಫಿಶ್ ಎಲ್ಲ ಏನು ಮಾಡ್ತದೆ, ಮರಿ ಇಟ್ಟಾಗ ಅದನ್ನೆಲ್ಲ ತಿಂತದಲ್ವಾ. ಸೊ ಆವಾಗ ಮಾಸ್ಕಿಟೋ ಕ್ರಿಯೇಟ್ ಆಗೋದಿಲ್ಲ ನೋಡಿ. ಫುಲ್ಲು ಇದೆ. ಇದು ಬಹಳ ಒಂದು ಯೂಸ್ಫುಲ್ ಆದಂಥ ಗಿಡ ಇದು. ಸೊ ದಯವಿಟ್ಟು ನೀವು ಒಂದು ಔಟ್ಡೋರಲ್ಲಿ ಅಕ್ವೇರಿಯಂ ಇಟ್ಟಿದ್ದೀರಿ ಅಂತ ಹೇಳಿ ಆದರೆ, ಫಿಶನ್ನು ಸಾಕ್ತಿದ್ದೀರಿ ಅಂತ ಹೇಳಿ ಆದರೆ, ಈ ಥರದ ಗಿಡ, ಈ ಫಾಕ್ಸ್ಟೆಲ್ ಪ್ಲ್ಯಾಂಟ್ ಉಂಟಲ್ಲ, ಫಾಕ್ಸ್ಟೆಲ್ ಪ್ಲ್ಯಾಂಟನ್ನು ಬೆಳೆಸಿ ಹಾಕಿ. ಆ್ಯಕ್ಚುಲಿ ನಾನು ಇದು ಸ್ವಲ್ಪ ತಂದದಷ್ಟೇ ಅಂಗಡಿಯಿಂದ, ಸ್ವಲ್ಪ ಒಂದು ಎರಡು ಇದು ತಂದದಷ್ಟೇ ನೋಡಿ. ಈಗ ಎಷ್ಟಾಗಿದೆ ನೋಡಿ, ಎಷ್ಟು ಪ್ಲ್ಯಾಂಟ್ ಉಂಟು ನೋಡಿ, ಹಾಂ ಅಲ್ವಾ? ಸೊ ನೀವು ಕೂಡ ಇದನ್ನು ಸ್ವಲ್ಪ ತಂದು ಹಾಕಿದರೆ ಸಾಕಷ್ಟೇ. ಸ್ವಲ್ಪ ತಂದು ಹಾಕಿ ಒಳ್ಳೆ ರೀತಿಯಲ್ಲಿ ಗ್ರೋತ್ ಆಗಿ ಒಳ್ಳೆ ರೀತಿಯಿಂದ ಆಗ್ತಾ ಇರ್ತದೆ, ಬೆಳೀತಾ ಇರ್ತದೆ, ಯಾವುದೇ ಒಂದು ಸಮಸ್ಯೆ ಇಲ್ಲ, ಒಳ್ಳೆಯದಾಗಿ ಬೆಳೀತಾ ಇರ್ತದೆ. ಏನು ಅದಕ್ಕೆ ತುಂಬ ಮೇಂಟೈನ್ ಮಾಡಬೇಕು, ಏನು ನಮಗೆ ಟೈಮ್ ಇಲ್ಲ, ನಾವು ಬ್ಯುಸಿಯಾಗಿ ಇದ್ದೇವೆ, ಏನು ಅದಕ್ಕೆ ಒಂದು ಏನು ಮಾಡಬೇಕಾ ಏನೋ ಆ ಥರ ಏನೂ ಇಲ್ಲ. ಇದಕ್ಕೆ ಹಾಕಿ ಒಂದು ವಾರದಲ್ಲಿ ಒಂದು ಸರಿ, ಬೇಸಿಗೆಯಲ್ಲಿ ಮಾತ್ರ, ಬೇಸಿಗೆ ಕಾಲದಲ್ಲಿ ಮಾತ್ರ ವಾರಕ್ಕೆ ಒಂದು ಸರಿ ಒಂದು ನೀರು ಚೇಂಜ್ ಮಾಡಿ, ಅಷ್ಟೇ ಸಾಕು. ಮತ್ತು ಏನು ಇದಕ್ಕೆ ಫುಡ್ ಹಾಕಬೇಕು, ಕೇರ್ ತಗೊಳ್ಬೇಕು, ಆ ಥರ ಏನಿಲ್ಲ. ಬಟ್ ಇದನ್ನು ಇಡುವಾಗ ಮಾತ್ರ ನೀವು ಬಿಸಿಲು ಡೈರೆಕ್ಟಾಗಿ ಬಿಸಿಲು ಬೀಳುವ ಜಾಗದಲ್ಲಿ ಮಾತ್ರ ಇಡಬೇಡಿ ಯಾವಾಗಲೂ ಕೂಡ. ಯಾಕಂತ ಹೇಳಿದರೆ ಪಾಚಿ ಕ್ರಿಯೇಟ್ ಆಗಿ ಇದೆಲ್ಲ ಒಂದು ಏನು ಕೊಳೆತು ಹೋಗುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ ನೋಡಿ.
ಸೊ ನೀವು ಏನು ಒಂದು ಬಹಳ ಒಂದು ಹಣ ಕೊಟ್ಟು ಅಕ್ವೇರಿಯಮಲ್ಲಿ ಒಂದು ಮೋಟ್ರ್ ತಗೊಳ್ಳುವಂಥದ್ದು ವ್ಯವಸ್ಥೆ ಬೇಡ. ಅಲ್ಲ, ಮೋಟ್ರ್ ಇಡಿ, ನಾನು ಇಡಲೇಬಾರ್ದು ಅಂತ ಹೇಳೋದಿಲ್ಲ, ಮೋಟ್ರ್ ಇಡಿ. ಆದರೆ ಔಟ್ಡೋರಲ್ಲಿ ಸಾಕುವಾಗ ಈ ಥರದ ಪ್ಲ್ಯಾಂಟನ್ನು ಹಾಕಿದರೆ ಫಿಶ್ ಕೂಡ ತುಂಬ ಹೆಲ್ದಿಯಾಗಿರುತ್ತೆ. ಯಾವುದೇ ಕಾರಣಕ್ಕೂ ಫಿಶ್ ಡೆತ್ ಆಗುವಂಥದ್ದು ಇರುವುದಿಲ್ಲ. ಸೊ ಅದನ್ನು ಕೂಡ ನಾನು ವೀಡಿಯೋ ಮಾಡ್ತೇನೆ, ಯಾಕೆ ಫಿಶ್ ಡೆತ್ ಆಗ್ತಂತ. ಈಗ ಕೆಲವರೆಲ್ಲ ಕೇಳ್ತಾರೆ, ಫಿಶ್ ಯಾಕೆ ನಮ್ಮದು ಪದೇ ಪದೇ ಸಾಯ್ತಾ ಉಂಟು, ಎಷ್ಟು ಮೇಂಟೈನ್ ಮಾಡಿದರೂ ಕೂಡ ಫಿಶ್ ಸಾಯ್ತದೆ, ಏನು ಕಾರಣ ಅಂತ ಕೆಲವರೆಲ್ಲ ಕಮೆಂಟ್ ಮಾಡ್ತಾರೆ, ಕೆಲವರೆಲ್ಲ ಕೇಳ್ತಾರೆ. ಸೊ ಅದಕ್ಕೂ ಕೂಡ ನಾನು ಹೇಳ್ತೇನೆ, ಯಾಕೆ ಫಿಶ್ ಸಾಯ್ತಾ ಉಂಟು, ಯಾವ ರೀತಿ ನೀವು ಸಾಕ್ತೀರಾ, ಯಾವ ರೀತಿಯಿಂದ ಸಾಕಿದರೆ ಫಿಶ್ ಸಾಯ್ತದೆ, ಅದನ್ನು ಕೂಡ ಹೇಳ್ತೇನೆ ನಾನು. ನೋಡಿ, ಬಹಳ ಒಂದು ಒಳ್ಳೆಯ ರೀತಿಯ ಪ್ಲ್ಯಾಂಟ್ ಇದು, ನಿಮಗೆ ಬಹಳ ಒಂದು ಇದರಲ್ಲಿ ಸಿಗ್ತದೆ ನೋಡಿ. ಓಕೆವಾ? ಸೊ ನೀವು ಕೂಡ ದಯವಿಟ್ಟು ಇದೇ ರೀತಿಯಲ್ಲಿ ಸಾಕಿ. ಮಳೆ ಬರ್ತಾ ಉಂಟು ಜಾಸ್ತಿಯಾಗಿ, ಇದರ ಬಗ್ಗೆ ಮಾಹಿತಿ ಅಷ್ಟೊಂದು ಏನು ಎಲ್ಲ ವಿಷಯ ಹೇಳಲಿಕ್ಕೆ ಆಗೋದಿಲ್ಲ. ಮಳೆ ಬರ್ತಾ ಉಂಟು. ಸೊ ಮಳೆಯಲ್ಲೇ ನಾನು ವೀಡಿಯೋ ಮಾಡ್ತಿದ್ದೇನೆ, ಸ್ವಲ್ಪ ಕಷ್ಟ ಉಂಟು, ಅದಕ್ಕೆ ಕಷ್ಟ ಆಗತ್ತೆ ಸ್ವಲ್ಪ. ಅದಕ್ಕೆ ಮೊಬೈಲೆಲ್ಲ ನೋಡಿ ನೀರೆಲ್ಲ ಬಿದ್ದು ಹೋಗಿದೆ ನೋಡಿ. ಓಕೆನಾ? ಇದೇ ಫಾಕ್ಸ್ ಟೈಲ್ ಪ್ಲ್ಯಾಂಟ್ ಅಂತ ಇದೆ ಹೆಸರು, ಫಾಕ್ಸ್ ಟೈಲ್ ಪ್ಲ್ಯಾಂಟ್ ಅಂತ ನೋಡಿ. ಬಹಳ ಒಂದು ಯೂಸ್ಫುಲ್ ಆದಂಥ ಒಂದು ಗಿಡ ಇದು. ಅಕ್ವೇರಿಯಂ ಹಾಬಿ ಎಲ್ಲರಿಗೂ ಕೂಡ ಗೊತ್ತಿರುವಂಥ ಗಿಡವೇ ಇದು. ಓಕೆನಾ? ಸೊ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿರುತ್ತೆ ಅಂತ ಭಾವಿಸ್ತೇನೆ. ಸೊ ಇನ್ನೊಂದು ನೆಕ್ಸ್ಟ್ ಇಂಥದ್ದೇ ಒಂದು ಒಳ್ಳೆಯ ರೀತಿಯಾದ ಮಾಹಿತಿಯೊಂದಿಗೆ ನಾನು ನಿಮ್ಮೊಟ್ಟಿಗೆ ಸಿಗ್ತೇನೆ. ಅಲ್ಲಿ ತನಕ ನಮಸ್ತೆ ಫ್ರೆಂಡ್ಸ್.